ಮಾಜಿ ಡಿಸಿಎಂ ಕೆಎಸ್ ಈಶ್ವರಪ್ಪನವರು ಪಕ್ಷ ಶುದ್ಧೀಕರಣ ಆದ ಮೇಲೆ ಅವರು ಪಕ್ಷಕ್ಕೆ ಬರುತ್ತೇನೆಂದು ಹೇಳಿದ್ದು, ಶುದ್ಧೀಕರಣ ಅಂದರೆ ಅವರ ಮಾತಿನ ಪ್ರಕಾರ ಏನು ಎಂದು ನನಗೆ ಗೊತ್ತಿಲ್ಲ, ಶುದ್ಧೀಕರಣ ಆದ ಮೇಲೆ ಅವರು ಪಕ್ಷಕ್ಕೆ ಬರಲಿ ಎಂದು ಸಂಸದ BY Raghavendra ಹೇಳಿದರು. ಹೊನ್ನಾಳಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಶಿವಮೊಗ್ಗ ಹೊನ್ನಾಳಿ ರಾಷ್ಟ್ರೀಯ ಹೆದ್ದಾರಿ ಮಾಡಬೇಕೆಂದು ಈಗಾಗಲೇ ನಿತಿನ್ ಗಡ್ಕರಿ ಅವರನ್ನ ಭೇಟಿ ಮಾಡಿದ್ದೇವೆ. ರಾಷ್ಟ್ರೀಯ ಹೆದ್ದಾರಿಯಾಗುವವರೆಗಾದರೂ ರಾಜ್ಯ ಸರ್ಕಾರ ಗುಂಡಿಗಳನ್ನು ಮುಚ್ಚಿಸಲಿ ಎಂದರು. ರಾಜ್ಯದಲ್ಲಿ ಎಲ್ಲ ಕಡೆ ಗುಂಡಿಗಳಲ್ಲಿ ರಸ್ತೆಗಳಿದ್ದು, ಜನಗಣತಿಗೆ 500 ಕೋಟಿ ಕೊಡುವ ಬದಲು ಗುಂಡಿ ಮುಚ್ಚಲು ಅದೇ ಹಣ ಕೊಟ್ಟಿದ್ದರೆ ಗುಂಡಿಗಳನ್ನು ಮುಚ್ಚಬಹುದಿತ್ತು ಎಂದರು. ಬೆಂಗಳೂರಿನಲ್ಲಿ ಸಾಕಷ್ಟು ಕಂಪನಿಗಳ ಮಾಲೀಕರು bengaluru ಬಿಡುವುದಾಗಿ ಮಾತನಾಡುತ್ತಿದ್ದು, ಇನ್ನಾದರೂ ಮುಖ್ಯಮಂತ್ರಿಗಳು ಗುಂಡಿಗಳನ್ನು ಮುಚ್ಚಿಸುವ ಕೆಲಸ ಮಾಡಲಿ ಎಂದರು.
ಗೊತ್ತಿಲ್ಲ ಪಾಪ, ಈಶ್ವರಪ್ಪನವ್ರ ಭಾಷೆಯಲ್ಲಿ ಶುದ್ಧೀಕರಣ ನಂಗೆ ಗೊತ್ತಿಲ್ಲ. ಸಂತೋಷ, ಶುದ್ಧೀಕರಣ ಆದ್ಮೇಲೆ ಪಕ್ಷಕ್ಕೆ ಸೇರ್ತೀನಿ ಅಂತ ಹೇಳ್ತಾ ಇದಾರೆ. ಇಲ್ಲ, ಅದ್ ಯಾವ ಶುದ್ಧೀಕರಣ ಆಗತ್ತೆ ಅಂತ ಅವ್ರ ಪ್ರಕಾರ ಆದ್ಮೇಲೆ ಬರ್ಲಿ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಒಂದು ರಸ್ತೆ ತುಂಬಾ ಹಾಳಾಗಿದೆ. ಇದನ್ನ ರಾಷ್ಟ್ರೀಯ ಹೆದ್ದಾರಿ ಮಾಡ್ಬೇಕು ಅಂತೇಳಿ ಸತತವಾಗಿ ನಾವೆಲ್ಲರೂ ಕೂಡ ಪ್ರಯತ್ನ ಮಾಡ್ತಾ ಇದೀವಿ. ಮೊನ್ನೆನೂ ಕೂಡ ಗೌರವಂತ ನಮ್ಮ ರೇಣುಕಸ್ವಾಮಿ ಅವರು ಎಲ್ಲ ಬಂದಿರು, ಗಡ್ಕರಿ ಅವ್ರನ್ನ ಹೋಗಿ ಕರ್ಕೊಂಡು ಹೋಗಿ ಡೆಲ್ಲಿಲಿ ಭೇಟಿಯನ್ನು ಕೂಡ ಮಾಡಿಸ್ ಬಂದಿದ್ದೀನಿ ನಾನು. ಈ ಸಂದರ್ಭದಲ್ಲಿ ಇಷ್ಟು ಮಾತ್ರ ಹೇಳ್ತೀನಿ, ರಾಜ್ಯ ಸರ್ಕಾರಕ್ಕೆ ಹೈವೇ ಆಗಿ ಡಿಕ್ಲೇರ್ ಆಗುವವರೆಗಾದ್ರೂ ಕೂಡ ಆ ರಸ್ತೆ ಮೇಂಟೈನ್ ಮಾಡ್ಲಿ, ರಸ್ತೆ ಮೇಂಟೈನ್ ಮಾಡ್ಲಿ. ಯಾವ ಡಿಕ್ಲೇರ್ ಆಗುತ್ತೆ, 4 ಲೈನ್ ಆಗ್ಬೇಕು, 6 ಲೈನ್ ಆಗ್ಬೇಕು, ಆ ಕೆಲಸ ಮುಂದೆ ಆಗೇ ಆಗುತ್ತೆ. ಅಲ್ಲಿವರೆಗೂ ಕೂಡ ರಾಜ್ಯ ಸರ್ಕಾರ ಗಮನ ಕೊಡ್ಬೇಕು. ಇವತ್ತು ರಾಜ್ಯದಲ್ಲಿ ಎಲ್ಲೂ ಕೂಡ ರಸ್ತೆ ಇಲ್ಲ, ಗುಂಡಿಗಳಲ್ಲಿ ರಸ್ತೆ ಇದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಾರದು. ಆ ರೀತಿ ಎಲ್ಲ ಕಡೆ ಕೂಡ ಗುಂಡಿ ಬಿದ್ದಿದೆ. ಇವರ ಜನಗಣತಿ ಅನ್ಕೊಂಡು 500 ಕೋಟಿ ಅಲ್ಲಿ ಕೊಡೋದ್ ಮೊದಲು ಇದನ್ನಾರ ಕೊಟ್ಟಿದ್ರೆ ಇದು ಇಡೀ ರಾಜ್ಯದ ರಸ್ತೆ ಗುಂಡಿಗಳು ಎಲ್ಲ ಗುಂಡಿ ಮುಚ್ಚಿ ಹೋಗ್ತಾ ಇತ್ತು. ಹಾಗಾಗಿ ಇನ್ನಾದ್ರೂ ಕೂಡ ಗುಂಡಿ ಮುಚ್ಚೋ ಕೆಲಸ ಮಾಡ್ಲಿ. ನಮ್ಮ ರಾಜ್ಯದ ಒಂದು ಘನತೆ ಇದೆ, ಒಂದು ಗೌರವ ಇದೆ. ಇವತ್ತು ನಿಮಗೆ ಗೊತ್ತಿರೋದು, ಬೆಂಗಳೂರಿನಲ್ಲಿ ಎಷ್ಟೋ ಬೇರೆ ಬೇರೆ ಕಂಪನಿ ಓನರ್ಸ್ಗಳು bengaluru ಬಿಡ್ಬೇಕು, ನಾವು ಇನ್ವೆಸ್ಟ್ಮೆಂಟ್ ಇಲ್ಲಿ ಮಾಡ್ಲಿಕ್ಕೆ ಆಗಲ್ಲ, ಇಲ್ಲಿ ಏನು ಗೌರವ ಸಿಗಲ್ಲ ಅನ್ನೋ ರೀತಿಯಲ್ಲಿ ಹೇಳಿಕೆಗಳನ್ನು ಕೂಡ ಕೊಡ್ತಾ ಇದ್ದಾರೆ. ಹಾಗಾಗಿ ಇಂಥ ಸಂದರ್ಭದಲ್ಲಿ ಇಡೀ ರಾಜ್ಯದ ಒಂದು ರಸ್ತೆಗಳು ಹದಗೆಟ್ಟಿದೆ. ಗೌರವಾನ್ವಿತ ಮುಖ್ಯಮಂತ್ರಿಗಳು ಆದ್ಯತೆ ಕೊಟ್ಟು ಕೆಲಸ ಮಾಡ್ಬೇಕು ಅಂತ ನಾನು ವಿನಂತಿಯನ್ನ ಮಾಡ್ತೀನಿ.